ಹಾಯ್ ನಮಸ್ತೆ friends, welcome to my channel. ನಾನು ನವ್ಯ. ನೋಡಿ, ಈ ರೀತಿಯಾಗಿ ಸೋಪನ್ನು ಬಳಸ್ಕೊಂಡು ಅದ್ರ ಕವರ್ನ ಬಿಸಾಕ್ಬಿಡ್ತೀವಿ. ಬಿಸಾಕೋದಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಅದರಲ್ಲಿ ಒಳ್ಳೆ ಫ್ರೆಗ್ರೆನ್ಸ್ ಇರುತ್ತೆ ಕವರಲ್ಲಿ. ಈ ರೀತಿ ಬಟ್ಟೆಗಳ ಮಧ್ಯ ಅಂದರೆ ಸೀರೆಗಳ ಮಧ್ಯೆ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇಡೋದ್ರಿಂದ ಒಳ್ಳೆ ಫ್ರೆಗ್ರೆನ್ಸ್ ಬರ್ತಾ ಇರುತ್ತೆ ಅದರಿಂದ. ಹಾಗೆ ಬಟ್ಟೆಗಳೆಲ್ಲ ಘಮ ಘಮ ಅಂತ ಇರ್ತವೆ. ಕೆಲವೊಂದು ಸಾರಿ ಬೀರುವಲ್ಲಿ ಕಬೋರ್ಡಲ್ಲೆಲ್ಲ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈ ರೀತಿ ಇಡೋದ್ರಿಂದ ಒಂದು ಸ್ವಲ್ಪನೂ ಕೆಟ್ಟ ಸ್ಮೆಲ್ ಅನ್ನೋದೇ ಬರೋದಿಲ್ಲ. ನೆಕ್ಸ್ಟ್ ನಾವು ಇನ್ನೊಂದು ಸೋಪು ಯೂಸ್ ಮಾಡೋರ್ವರೆಗೂ ಇದನ್ನು ಹೀಗೆ ಇಟ್ಟರೆ ಒಳ್ಳೆ ಘಮ ಘಮ ಅಂತ ಇರುತ್ತೆ. ಆಗ ಇನ್ನೊಂದು ಸೋಪನ್ನು ಯೂಸ್ ಮಾಡೋ ಟೈಮಲ್ಲಿ ಆ ಕವರ್ನ ಇಟ್ಟು ಈ ಕವರ್ನ ಬಿಸಾಕ್ಬಿಡ್ಬೋದು. ಈ ವಿಡಿಯೋ ನೋಡಿದ ಮೇಲೆ ನೀವು ಸಹ ಸೋಪ್ ಕವರ್ನ ಬಿಸಾಕೋದಕ್ಕೆ ಹೋಗ್ಬಿಡಿ, ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಳಿ. ಹೆಸ್ರು ಕಾಳು ಹೆಸ್ರು ಕಾಳು ಏನಾಗುತ್ತೆ ಅಂದರೆ ಅಂಗಡಿಯಿಂದ ತಂದಿದ ತಕ್ಷಣ ಫ್ರೆಶ್ಶಾಗಿ ಇರುತ್ತೆ. ಸ್ವಲ್ಪ ದಿವಸ ಮನೇಲಿ ಇಟ್ಟರೆ ಸಾಕು, ಬೇಗ ಹುಳ ಬಿದ್ದುಬಿಡುತ್ತೆ. ಆ ರೀತಿಯಾಗಿ ಹುಳ ಬೀಳಬಾರ್ದು ಅಂದರೆ ನಾವು ಒಂದು ಪ್ಲೇಟ್ಗೆ ಹೆಸ್ರು ಕಾಳನ್ನು ಹಾಕ್ಕೊಳ್ಬೇಕು. ಆನಂತರ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಈ ಹೆಸ್ರು ಕಾಳಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಕೈಯಿಂದ. ಈ ರೀತಿಯಾಗಿ ಎಲ್ಲ ಹೆಸ್ರು ಕಾಳಿಗೂ ಸಹ ಎಣ್ಣೆ ಅಪ್ಲೈ ಆಗಬೇಕು. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಒಂದೆರಡು ಅವರ್ ಕಾಲ ಬಿಸಿಲಲ್ಲಿಟ್ಟು ತಗೊಳ್ತಾ ಇದ್ದೀನಿ. ನೋಡಿ, ಎರಡು ಅವರ್ ಬಿಸಿಲಲ್ಲಿಟ್ಟು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಬಿಸಿ ಎಲ್ಲ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡೋದ್ರಿಂದ ತುಂಬ ದಿನಗಳ ಕಾಲ ನಾವು ಹೆಸ್ರು ಕಾಳನ್ನು ಹುಳ ಬೀಳದೆ ಇರೋ ಥರ ಸ್ಟೋರ್ ಮಾಡ್ಕೊಳ್ಬೋದು. ನಿಮ್ಮನೇಲೂ ಸಹ ಬೇಳೆಕಾಳುಗಳನ್ನು ಸ್ಟೋರ್ ಮಾಡಬೇಕು ಅಥವಾ ಒಣಕೊಬ್ಬರಿನ ಸ್ಟೋರ್ ಮಾಡಬೇಕು ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ. ನೋಡಿ, ಒಣಕೊಬ್ಬರಿ ಒಣಕೊಬ್ಬರಿ ತೊಗೊಂಬಂದಾಗ ಫ್ರೆಶ್ ಆಗಿ ಇರುತ್ತೆ. ಸ್ವಲ್ಪ ದಿನಕ್ಕೆಲ್ಲ ಅದು ಒಂಥರ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿಯಾಗಿ ಆಗಬಾರ್ದು ಅಂದರೆ ಈ ರೀತಿ ಬೇಳೆಕಾಳುಗಳೊಳಗಡೆ ಒಣಕೊಬ್ಬರಿ ಇಡೋದ್ರಿಂದ ಒಣಕೊಬ್ಬರಿನೂ ಫ್ರೆಶ್ ಆಗಿರುತ್ತೆ, ಬೇಳೆಕಾಳಿಗೂ ಸಹ ಹುಳ ಆಗೋದಿಲ್ಲ. ನೋಡಿ, ಬೆಂಡೆಕಾಯಿನ ಒಂದೊಂದಾಗಿ ಕಟ್ ಮಾಡಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ. ನಾನಿವತ್ತು ಯಾವ ರೀತಿಯಾಗಿ ತೋರಿಸ್ಕೊಡ್ತಾ ಇದ್ದೀನಲ್ಲ ಆ ರೀತಿಯಾಗಿ ನೀವು ಕಟ್ ಮಾಡಿದ್ದೆ ಆದರೆ ಬೇಗ ಬೇಗ ಕಟ್ ಮಾಡ್ಕೊಳ್ಬೋದು. ನೋಡಿ, ಫಸ್ಟು ನಾವು ಬೆಂಡೆಕಾಯಿನೆಲ್ಲ ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಅದ್ರ ನೀರೇನು ಇಲ್ಲದೆ ಇರೋ ಥರ ಒಂದು ಬಟ್ಟೆಯಿಂದ ಚೆನ್ನಾಗಿ ನೀರನ್ನೆಲ್ಲ ಒರೆಸಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದೊಂದಾಗಿ ಬೆಂಡೆಕಾಯಿನ ನಾವು ಎಷ್ಟಾಗುತ್ತಲ್ಲ ಕೈಯಲ್ಲಿ ಹಿಡ್ಕೊಳ್ಳೋದಕ್ಕೆ ಅಷ್ಟು ಬೆಂಡೆಕಾಯಿನ ಜೋಡಿಸ್ಕೊಂಡು ಈ ರೀತಿ ಒಂದು ರಬ್ಬರ್ ಬೆಂಡನ್ನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಬೆಂಡೆಕಾಯಿನೂ ಸಹ ಇದೇ ರೀತಿಯಾಗಿ ಜೋಡಿಸ್ಕೊಂಡು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಬೆಂಡೆಕಾಯಿನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಎಡ್ಜಸ್ಗೆ ಹಾಕ್ಕೊಳ್ಬೇಕು, ತುಂಬ ಸೆಂಟ್ರಿಗೆಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನೋಡಿ, ಲಾಸ್ಟಿಗೆ ಬುಡದ ಕಡೆ ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿ ಒಂದು ಐದು ಸೆಟ್ ಆಗಿದೆ. ಒಂದು ಅರ್ಧ ಕೆ ಜಿ ಬೆಂಡೆಕಾಯಿಗೆ ಒಂದು ಐದು ಸೆಟ್ ಆಗಿದೆ. ಈಗ ಇದನ್ನು ಯಾವ ರೀತಿಯಾಗಿ ಸಣ್ಣದಾಗಿ ಬೇಕಾದ್ರೆ ಸಣ್ಣದಾಗಿ ನೋಡಿ, ಈ ರೀತಿ ಫಸ್ಟು ನಾವು ತುದಿನ ಕಟ್ ಮಾಡಿ ತೆಗೆದುಬಿಡಬೇಕು.
ನೋಡಿ, ಈಗ ಎಲ್ಲ ಬೆಂಡೆಕಾಯನ್ನು ಸಹ ಎಷ್ಟು ಫಾಸ್ಟಾಗಿ ಕಟ್ ಮಾಡ್ಕೊಳ್ಬೋದು ನೋಡಿ. ಅದೇ ಒಂದೊಂದಾಗಿ ನಾವು ಕಟ್ ಮಾಡಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಬೆಳಗ್ಗೆ ಮಕ್ಕಳಿಗೆ ಟಿಫನ್ ಏನಾದರೂ ಮಾಡ್ಕೊಳ್ಳೋ ಟೈಮಲ್ಲಿ ಪಲ್ಯ ಮಾಡಬೇಕು ಅಂದರೆ ಟೈಮ್ ಆಗಿಬಿಡುತ್ತೆ. ಅದರಿಂದ ಈ ರೀತಿಯಾಗಿ ಒಂದೇ ಸರಿಗೆ ನಾವು ಬೆಂಡೆಕಾಯಿನೆಲ್ಲ ಚೆನ್ನಾಗಿ ಕಟ್ ಮಾಡ್ಕೊಳ್ಬೋದು. ಎಷ್ಟು ಸಣ್ಣದಾಗಿ ಬೇಕು ಅಷ್ಟು ಸಣ್ಣದಾಗಿ ನಾವು ಫಾಸ್ಟಾಗಿ ಕಟ್ ಮಾಡ್ಕೊಳ್ಬೋದು. ಒಂದು ರಬ್ಬರ್ ಮನೇಲಿದ್ದರೆ ಸಾಕು, ತುಂಬ ಈಸಿಯಾಗಿ ನಾವು ಬೆಂಡೆಕಾಯಿನೆಲ್ಲ ಫಾಸ್ಟಾಗಿ ಒಂದು ಹತ್ತು ನಿಮಿಷದಲ್ಲೇ ಕೆ ಜಿಗಟ್ಟಲೆ ಬೇಕಾದರೂ ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಬೋದು. ನೋಡಿ, ಇದೇ ರೀತಿಯಾಗಿ ಬೆಂಡೆಕಾಯಿನ ನಾನು ಎಲ್ಲ ಬೆಂಡೆಕಾಯಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸಣ್ಣದಾಗಿ, ನಿಮಗೆ ಇನ್ನೂ ಸಣ್ಣ ಬೇಕು ಅಂದರೆ ಇನ್ನೂ ಸಣ್ಣದಾಗಿ ಬೇಕಾದ್ರೆ ಕಟ್ ಮಾಡ್ಕೊಳ್ಬೋದು. ಈಗ ಬೆಂಡೆಕಾಯಿನ ಹುರಿಬೇಕಾದ್ರೆ ಲೋಳೆ ಲೋಳೆ ಬರ್ತಾ ಇರುತ್ತೆ ಅಂತ ಕೆಲವೊಬ್ಬೊಬ್ರು ಹೇಳ್ತಾರೆ. ಅದಕ್ಕೆ ನಾನು ಇವತ್ತು ಇನ್ನೊಂದು ಟಿಪ್ಸ್ನ ತೋರಿಸ್ತಾ ಇದ್ದೀನಿ. ನೋಡಿ, ಬೆಂಡೆಕಾಯಿನೆಲ್ಲ ಒಂದು ಬಾಣಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಬೆಂಡೆಕಾಯಿ ಎಲ್ಲ ಲೈಟಾಗಿ ಬಣ್ಣ ಚೇಂಜ್ ಆಗಬೇಕು, ಆ ರೀತಿಯಾಗಿ ನಾವು ಹುರ್ಕೊಳ್ಬೇಕು. ಈ ಬೆಂಡೆಕಾಯಿ ಹುರ್ಕೊಳ್ಬೇಕಾದ್ರೇ ನಾವು ಇದಕ್ಕೆ ನಾವು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಮತ್ತು ಎಣ್ಣೆ ಹಾಕಿ ಹುರಿಯೋದ್ರಿಂದ ಅದು ಬೆಂಡೆಕಾಯಿ ಏನಿರುತ್ತಲ್ಲ ಲೋಳೆ ಲೋಳೆ ಅಂಶ ಬಿಟ್ಕೊಳ್ಳೋದಿಲ್ಲ. ನೀವು ಸಹ ನಿಮ್ಮ ಮನೆಯಲ್ಲಿ ಬೆಂಡೆಕಾಯಿ ಏನಾದರೂ ಹುರಿಬೇಕಾದ್ರೆ ಲೋಳೆ ಲೋಳೆ ಅಂಶ ಬಿಟ್ಕೊಂಡ್ರೆ ನಿಂಬೆಹಣ್ಣು ಮತ್ತು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ, ಒಂದು ಸ್ವಲ್ಪನೂ ಲೋಳೆ ಲೋಳೆ ಥರ ಬಿಟ್ಕೊಳ್ಳೋದಿಲ್ಲ. ಕೆಲವೊಬ್ಬೊಬ್ಬರಿಗೆ ಬೆಂಡೆಕಾಯಿ ಅಂದರೆ ಇಷ್ಟ ಆಗೋದಿಲ್ಲ, ಯಾಕಂದರೆ ಅದು ಲೋಳೆ ಲೋಳೆ ಬಿಟ್ಕೊಳ್ಳುತ್ತೆ ಅಂತ. ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಇದರಲ್ಲಿ ಪಲ್ಯ ಅಥವಾ ಸಾಂಬಾರು ಏನು ಬೇಕಾದರೂ ಮಾಡ್ಕೊಳ್ಬೋದು, ಒಂದು ಸ್ವಲ್ಪನೂ ಲೋಳೆ ಅಂಶ ಇರೋದಿಲ್ಲ. ನೀವು ಸಹ ಈ ಟಿಪ್ಸ್ನ ಟ್ರೈ ಮಾಡಿ. ನೋಡಿ, ಕನ್ನಡಕ ಹಾಕೋರು ಕನ್ನಡಕ ಹಾಕೋರಿಗೆ ಏನಾಗುತ್ತೆ ಅಂದರೆ ಕೆಲವೊಂದು ಸರಿ ಬ್ಲರ್ರಾಗಿ ಕಾಣಿಸ್ತಾ ಇರುತ್ತೆ. ಅವರು ಎಲ್ಲಂದ್ರಲ್ಲಿ ಇಟ್ಬಿಟ್ಟಾಗ ಧೂಳೆಲ್ಲ ಕುತ್ಕೊಳ್ತಾ ಇರುತ್ತೆ. ಆ ರೀತಿಯಾಗಿ ಬ್ಲರ್ರಾಗಿ ಏನಾದರೂ ಕಾಣಿಸ್ತಾ ಇದ್ದರೆ ಒಂದು ಸ್ವಲ್ಪ ವ್ಯಾಸ್ಲಿನ ಈ ರೀತಿಯಾಗಿ ಹಚ್ಬಿಟ್ಟು ಒಂದು ಸಾಫ್ಟಾಗಿರುವಂತಹ ಕಾಟನ್ ಬಟ್ಟೆ ಅಥವಾ ಸ್ಪೆಕ್ಸ್ ಕ್ಲೀನ್ ಮಾಡೋದಕ್ಕೆ ಅದರಲ್ಲೇ ಕೊಟ್ಟಿರ್ತಾರಲ್ಲ ಆ ಬಟ್ಟೆಯಿಂದ ನೀಟಾಗಿ ನಾವು ಉಜ್ಜಿ ಒರೆಸ್ಬಿಟ್ರೆ ಹೊಸದ್ರಂತೆ ಹೊಳಿತಾ ಇರುತ್ತೆ. ಎಷ್ಟೇ ಬ್ಲರ್ರಾಗಿ ಕಾಣಿಸ್ತಾ ಇದ್ರೂ ಸಹ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.